ನಾನಿವತ್ತು ಜಡ್ಜ್ಮೆಂಟ್ ಕೇಳಿದಾಗ ನನಗೆ ಮಿಕ್ಸ್ ರಿಯಾಕ್ಷನ್ ಇತ್ತು ಒಂದು ಕಡೆ ನನಗೆ ಸ್ವಲ್ಪ ಬೇಜಾರು ಆಯ್ತು ಯಾಕಂದ್ರೆ ದರ್ಶನ್ ಅವ್ರ ಜೊತೆ ನಾನು ಕೆಲಸ ಮಾಡಿದಿನಿ ಅವ್ರು ಗೊತ್ತಿರೋರು ಸೊ ಎಲ್ಲೋ ಒಂದು ಕಡೆ ನನ್ ಬೇಜಾರು ಏನಂದ್ರೆ ಅವ್ರ ಜೀವನ ಅವ್ರು ಹಾಳು ಮಾಡಿಕೊಂಡ್ರು ಅಂತ ಯಾಕಂದ್ರೆ ನಾವು ಶೂಟ್ ಮಾಡುವಾಗ ಅವರು ಕೆಲವೊಂದು ಹಂಚ್ಕೊಂಡಿದ್ರು ನನ್ನ ಜೊತೆ ಅವ್ರು ಹೇಗೆ ಬಂದ್ರು ಸಿನಿಮಾ ಇಂಡಸ್ಟ್ರಿಗೆ ಹೇಗೆ ಏನು ಅಂತ ಸೊ ಐ ವಾಸ್ ಆ್ಯಕ್ಚುಲಿ ವೆರಿ ಪ್ರೌಡ್ ಆಫ್ ಅಂಡ್ ಹಿಸ್ ಜರ್ನಿ ಏನು ಇಲ್ಲದೇ ಇವರು ಏನೋ ಕಷ್ಟಪಟ್ಟು ಇಂಡಸ್ಟ್ರಿಗೆ ಬಂದು ಲೈಟ್ ಬಾಯ್ ಆಗಿ ಕೆಲಸ ಮಾಡಿ ಇಷ್ಟು ಮಟ್ಟಿಗೆ ಬೆಳ್ದಾರಂತೆ ಇಲ್ಲೋ ಒಂದ್ ಕಡೆ ಒಂದು ಹೆಮ್ಮೆನೂ ಇತ್ತು ಬಟ್ ಇತ್ತೀಚೆಗೆ ಅವ್ರದ್ದು ಏನು ನಡವಳಿಕೆ ಆಗಲಿ ಏನು ಅವ್ರದ್ದು ಇದೆಲ್ಲ ನೋಡಿ ನನಗೆ ಬೇಜಾರಾಯಿತು ಬಿಕಾಸ್ ಅವರ ಅಕ್ಕಪಕ್ಕ ಯಾರೂ ಒಳ್ಳೆಯವ್ರಿಲ್ವೇನೋ ಏನೋ ಗೊತ್ತಿಲ್ಲ ಅವ್ರಿಗೆ ಏನೋ ಒಂದು ಒಳ್ಳೆ ರೀತಿಯಲ್ಲಿ ಒಂದೇ ದಾರಿ ಒಳ್ಳೆ ದಾರಿ ನಾನು ಕರ್ಕೊಂಡು ಹೋಗೋದಕ್ಕೆ ಆ್ಯಂಡ್ ಗುಡ್ ಅಡ್ವೈಸರ್ಸ್ ಇರಲೇಬೇಕು ಎಸ್ಪೆಷಲಿ ಒಂದು ಮಟ್ಟಕ್ಕೆ ಬೆಳೆದ ಮೇಲೆ ಒಂದು ರೆಸ್ಪಾನ್ಸಿಬಿಲಿಟಿ ಒಂದು ಜವಾಬ್ದಾರಿ ಸೆಲೆಬ್ರಿಟಿ ಆದಮೇಲೆ ಯು ನೀಡ್ ಟು ಮೇಕ್ ಶೋರ್ ದ್ಯಾಟ್ ಯು ಕೀಪ್ ಗುಡ್ ಕಂಪನಿ ಇನ್ನೊಂದು ಕಡೆ ನನಗೆ ಜಜ್ಮೆಂಟ್ ಕೇಳಿದಾಗ ಒಂದು ರಿಲೀಫ್ ಅಂತಲೇ ಹೇಳ್ಬೋದು ಯಾಕಂದರೆ ಇತ್ತೀಚೆಗೆ ನಾವು ಯಾವ ದಾರಿನಲ್ಲಿ ಹೋಗ್ತಾ ಇದ್ವಿ ಆಸ್ ಒಂದು ಸಮಾಜ ಆಗಿ ತುಂಬಾ ಕೆಟ್ಟ ದಾರಿಯಲ್ಲಿ ಹೋಗ್ತಾ ಇದ್ವಿ ಅಂತ ಅನಿಸ್ತು ನನಗೆ ಹೆಣ್ಮಕ್ಳು ಸೇಫ್ಟಿ ಆಗಲಿ ಹೆಣ್ಮಕ್ಳು ಬಗ್ಗೆ ಗೌರವ ಇಲ್ಲದೆ ನಿಮಗೆ ಗೊತ್ತು ನಾನು ಸತಿ ಸುಪ್ರೀಂ ಕೋರ್ಟ್ ಅವರ ತೀರ್ಪು ಬಗ್ಗೆ ನಾನು ಮಾತಾಡಿದ್ದಕ್ಕೆ ಎಷ್ಟೋ ಜನ ಟ್ರೋಲ್ಸು ನನಗೆ ಕೆಟ್ಟ ಕೆಟ್ಟದಾಗಿ ಎಲ್ಲ ಮೆಸೇಜ್ಸ್ ಎಲ್ಲ ಕಳ್ಸಿದ್ರು ಆ್ಯಂಡ ಸೊ ಒಂದು ಕಡೆ ರಿಲೀಫ್ ಅಂದರೆ ನಾವೊಂದು ಸೊಸೈಟಿ ಆಗಿ ನಾವು ಹೇಗಿರಬೇಕು ಒಂದು ರೂಲ್ಸ್ ಅಂತ ಇರುತ್ತೆ ಒಂದು ರೆಗ್ಯುಲೇಷನ್ಸ್ ಅಂತ ಇರುತ್ತೆ ನಾವು ಅದನ್ನ ಫಾಲೋ ಮಾಡಿದ್ರೇನೆ ದೇ ವಿ ದೇ ವಿ ಸಿವಿಲಿಟಿ ಇನ್ ಸೊಸೈಟಿ ನಾವೇ ನಮ್ಮ ಕೈಲಿ ಕಾನೂನು ತಗೊಂಡ್ರೆ ಈ ಥರ ಈ ಥರ ಕೆಟ್ಟ ಕೆಟ್ಟ ಕೆಲ್ಸಗಳಾಗುತ್ತೆ ಆ್ಯಂಡ ಸೊ ಹಾಗಾಗಿ ಒಂದು ರಿಲೀಫು ಅಂದರೆ ಇವಾಗ ಸುಪ್ರೀಂ ಕೋರ್ಟ್ ಅವರು ಪೊಲೀಸ್ ಆಗಲಿ ದೇ ಟೇಕಿಂಗ್ ಮೇಕಿಂಗ್ ಆಬ್ಸವೇಷನ್ಸ್ टेकिंग कॉग्न आफ दी सिचुशन आ गिविंग द रईट जज्मे सो अद्विद नम समाज के समाज के मेसेज होलू नाक्वल ना यारे आगे द्ली चिखर आगे एलूक्वल न्याय न्याय एंड सती नम्बनबू न्याय सिगला कष्ट तुम्हारा वर्षुअन बट दट जस्ट दम अंड प्रोसे बट ना ನಮ್ಮ ನಂಬಿಕೆ ಏನಿದೆ ಅದನ್ನ ನಾವ್ಯಾವತ್ತೂ ಉಳಿಸ್ಕೋಬೇಕು ಆ್ಯಂಡ್ ವಿ ಹ್ಯಾವ್ ಟು ಬಿಲೀವ್ ದ ಜಸ್ಟಿಸ್ ವಿಲ್ ಬಿ ಸರ್ವ್ ಸೊ ಇಟ್ಸ್ ಮಿಕ್ಸ್ ರಿಯಾಕ್ಷನ್ ಫಾರ್ ಮೀ ಟುಡೇ ಬಟ್ ಇನ್ ಇನ್ ದ ಲಾರ್ಜರ್ ಕಾಂಟೆಕ್ಸ್ಟ್ ಆಫ್ ಸೊಸೈಟಿ ಅಂಡ್ ಫ್ಯೂಚರ್ ಯೋಚನೆ ಮಾಡಿದ್ರೆ ಐ ಫೀಲ್ ಲೈಕ್ ಇಟ್ ಇಸ್ ಅ ಗುಡ್ ಜಡ್ಜ್ಮೆಂಟ್ ಅಂಡ್ ಅಂತ ಹೇಳಕ್ ಇಷ್ಟಪಡ್ತೀನಿ ಆಕ್ಚುಲಿ ನನ್ಗೆ ಪವಿತ್ರ ಗೌಡ ಯಾರಂತ ನನಗೆ ಗೊತ್ತಿರ್ಲಿಲ್ಲ ಓನ್ಲಿ ಆಫ್ಟರ್ ದಿಸ್ ರೇಣುಕಾ ಸ್ವಾಮಿ ಐ ಗಾಟ್ ಟು ನೋ ಬಟ್ ಬೇಜಾರಾಗುತ್ತೆ ಆಕೆಯು ಒಂದ್ ತಾಯಿ ಒಂದ್ ಮಗಳಿದ್ದಾರೆ ಸೊ ನಾವೆಲ್ಲರೂ ಅದೇ ಹೇಳಿದ್ನಲ್ಲ ಕಾನೂನ ನಮ್ಮ ಕೈ ತಗೊಳ್ತೇನೆ ನಾವು ರೂಲ್ಸ್ ಪ್ರಕಾರ ನಡ್ಕೊಂಡಿದ್ದಿದ್ರೆ ಇದೆಲ್ಲ ಆಗ್ತಿರ್ಲಿಲ್ಲ ನಾವು ಏನಾದರೂ ಒಂದು ಕೆಲಸ ಮಾಡೋಕ್ಕಿಂತ ಮುಂಚೆ ನಾವು ಯೋಚನೆ ಮಾಡಬೇಕು ಎಸ್ಪೆಷಲಿ ನಮ್ಮ ಫ್ಯಾಮಿಲಿ ಬಗ್ಗೆ ನಮ್ಮ ಮಕ್ಕಳ ಬಗ್ಗೆ ಫ್ಯೂಚರ್ ಬಗ್ಗೆ ಆ್ಯಂಡ್ ಕೋಪ ಬರುತ್ತೆ ಎಲ್ಲರೂ ಲೈಫಲ್ಲಿ ಎಲ್ಲ ಒಳ್ಳೇದನ್ನೇ ನಡೆಯಲ್ಲ ಕೆಲವೊಂದು ಘಟನೆಗಳು ನಡೆಯುತ್ತೆ ನಮಗೂ ಫ್ರಸ್ಟ್ರೇಷನ್ ಆಗುತ್ತೆ ನಮಗೂ ಇದು ಬರುತ್ತೆ ಬಟ್ ಹಾಗಂತ ನಾವು ಕಾನೂನ ನಮ್ಮ ಕೈಗೆ ತೊಗೊಂಡು ತೊಗೊಳಕ್ಕೆ ಆಗಲ್ಲ ಆ ಒಂದು ರೂಲ್ಸು ಒಂದು ರೆಗ್ಯುಲೇಷನ್ಸ್ ಅಂತ ಇರುತ್ತೆ ಅದ್ರ ಪ್ರಕಾರ ನಾನು ನಡ್ಕೊಂಡು ಬರಬೇಕು ಅದ್ರಲ್ಲೂ ನಿಮ್ಗೆ ಫ್ರಸ್ಟ್ರೇಷನ್ ಆಗಬಹುದು ಬಟ್ ಹಾಗೆ ನೀವು ಮಾಡ್ಕೊಂಡು ಹೋದ್ರೆ ಒಂದು ನೀವು ನಿಮ್ಮ ಜೀವನ ನೀವು ಹಾಡು ಮಾಡ್ಕೋತೀರಾ ಇನ್ನೊಂದು ಸೊಸೈಟಿ ಏನ್ ಹೇಳಕ್ ಹೇಳ್ತೀರಾ ಪ್ಲಸ್ ಇವಾಗ ನೋಡಿ ಅದೇ ತರ ಬೇರೆಯವರು ಮಾಡ್ಕೊಳಕ್ ಶುರು ಮಾಡ್ಕೊಂಡ್ರೆ ಯಾವ ತರ ಸಮಾಜದಲ್ಲಿ ಇರ್ತೀವಿ ಯೋಚನೆ ಮಾಡಿ ನೀವು ಸೊ ಬೇಜಾರಾಗುತ್ತೆ ಬಟ್ ಇಟ್ ಈಸ್ ವಾಟ್ ಇಟ್ ಇಸ್ ಎಲ್ಲದಕ್ಕೂ ಒಂದು ಲಿಮಿಟ್ ಇರತ್ತಲ್ವಾ ಅಂಡ್ ಅಬವ್ ಎವ್ರಿಥಿಂಗ್ ಒಂದು ಕಾನೂನು ಅಂತ ಇದೆ ಅದನ್ನ ನಾವು ಯಾರು ಎಸ್ಕೇಪ್ ಮಾಡೋಕ್ಕಾಗಲ್ಲ ಸೊ ಇಟ್ ಈಸ್ ವಾಟ್ ಇಟ್ ಇಸ್ ಇನ್ನೊಂದು ಏನಂದ್ರೆ ರೇಣುಕಾ ಸ್ವಾಮಿ ಅವ್ರ ಫ್ಯಾಮಿಲಿ ಯಾಕಂದ್ರೆ ಅವರು ಬಡವರು ಈಗ ಅವರ ವೈಫ್ ಕೂಡ ಅ ಬೇಬಿ ಸೊ ಅವ್ರಿಗೆಲ್ಲೋ ಒಂದು ಕಡೆ ಜಸ್ಟಿಸ್ ಸಿಕ್ಕಿದೆ ಅಂತ ನಾನು ಅನ್ಕೋತೀನಿ